ನಿನ್ನೆಲ್ಲ ಹೋಗಿದ್ದೆ?
ನಿನ್ನೆ ಟಾಕ್ ಶೋ ನೋಡಿದ್ರಾ?
ಮನೇಲೇ ಇದ್ದೆ ಕಣಮ್ಮ.
ಇಲ್ಲ ಕಣೋ, ಕರೆಂಟ್ ಇರ್ಲಿಲ್ಲ, ನೋಡಕ್ಕಾಗ್ಲಿಲ್ಲ.
ಹೌದಾ? ಟಾಕ್ ಶೋ ನೋಡಿದ್ಯಾ?
ಹಾಯ್.
Hi, good Morning.
hi.
ತುಂಬಾ ಚೆನ್ನಾಗಿತ್ತಲ್ಲ?
ಏನ್ ಚೆನ್ನಾಗ್ ಮಾತಾಡಲು ಗೊತ್ತಾ,
ಹಾ, ಹೌದಾ?
ನನಗಂತೂ ಎಷ್ಟು ಇಷ್ಟ ಅಂದ್ರೆ ಅದು.
ಬೊಂಬಾಟಾಗಿತ್ತು.
ಅವಳು ಕರೆಕ್ಟಾಗಿ ಹೇಳ್ದು ಕಣ, ಗಂಡ ಹೆಂಡತಿ ಅಂದ್ರೆ ಯಾವಲ್ನು ಫ್ರೆಂಡ್ಸ್ ತರ ಇರ್ಬೇಕಂತ ಹೇಳ್ಬಿಟ್ಟು. ಇನ್ನೊಬ್ಳು ಯಾರೋ ಮಾತಾಡಿದ್ಲು, ಇದಾಗಿತ್ತಪ್ಪ.
ಹಲೋ, ಟಿವಿ ಸ್ಟೇಷನ್, ನಮಸ್ಕಾರ. ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು. ಅಭಿವ್ಯಕ್ತಿ ಟಾಕ್ ಶೋನಲ್ಲಿ ಮದುವೆ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿತ್ತಲ್ಲ ಆ ಹುಡುಗಿ, ಆ ಹುಡುಗಿ ಹೆಸರು ಅಡ್ರೆಸ್ಸು ಬೇಕಾಗಿತ್ತು. ಯಾಕೆ ಅಂತೀರಾ? ಆ ಹುಡುಗಿನ ಸ್ವಲ್ಪ ಮದ್ವೆ ಆಗ್ಬೇಕಾಗಿತ್ತು. Hello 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 hello.
ಹೋಗ್ರಿ, ಎದ್ದೋಗ್ರಿ. ಇದೇನ್ ಮ್ಯಾರೇಜ್ ಬ್ಯೂರೋನಾ?
ಏನು ನೀವು ಟಿವಿಯಲ್ಲಿ ಪ್ರಶ್ನೋತ್ತರ ಪ್ರೋಗ್ರಾಮ್ ಅಲ್ಲಿ ಮಾತ್ರ ಪ್ರಿಯ ವೀಕ್ಷಕರೇ ನಿಮ್ಮ ಸಂತೋಷವೇ ನಮ್ಮ ಸಂತೋಷ ಅಂತ ಅಲ್ಕಿಸ್ದ ಮಾತಾಡ್ತೀರಾ? ಇಲ್ಲಿ ಬಂದ್ರೆ ಹೇಗಾಡ್ತೀರಲ್ರಿ
ಅದೆಲ್ಲ ಕ್ಯಾಮ್ರಾ ಮುಂದೆ ಪೋಸ್ ರೀ. ಹೇಳ್ರಿ ಏನಾಗ್ಬೇಕು?
ಸರ್? ಅಭಿವ್ಯಕ್ತಿ ಪ್ರೋಗ್ರಾಮ್ ಅಲ್ಲಿ ಅಷ್ಟರ ಮಾತಾಡದಲ್ಲ, ಅವಳ ಅಡ್ರೆಸ್ ಕೊಡಿ ಸರ್.
ಇಷ್ಟಕ್ಕೂ ನಾವು ಅವಳನ್ನ ಇನ್ವೈಟೇ ಮಾಡಿಲ್ಲ. ಆ ಪಕ್ಕದಲ್ಲಿದ್ದಲ್ಲ ಹುಡುಗಿ, ಅವಳಿಗೊಂದು 4 ಜನ ಕರ್ಕೊಂಬ ಅಂತ ಹೇಳಿದ್ವಿ, ಕರ್ಕೊಂಡು ಬಂದಿದ್ದಾಳೆ.
ಆ ಪಕ್ಕದ ಹುಡುಗಿ ಅಡ್ರೆಸ್ ಆದ್ರೂ ಕೊಡಿ ಸರ್.
ಅದನ್ನು ಈಗಾಗಲೇ 10 ಜನ ತಗೊಂಡೋಗಿದ್ದಾರೆ. ಜೆರಾಕ್ಸ್ ಮಾಡಿಟ್ಟಿದ್ದೀನಿ, ನೀವು ಒಂದು ತಗೊಂಡೋಗಿ.
Thank you.
ಅಂದ ಹಾಗೆ ನಮ್ಮ ನಿಮ್ಮ ಮುಂದಿನ ಭೇಟಿ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಅಲ್ಲ. ಮತ್ತೆ ಈ ಕಡೆ ತಲೆ ಹಾಕ್ಬೇಡಿ.
ಹಲೋ, ಟಿವಿಯಲ್ಲಿ ಅಭಿವ್ಯಕ್ತಿ ಪ್ರೋಗ್ರಾಮ್ ನೋಡಿದೆ, ಅದರಲ್ಲಿ ನನ್ನ
ಹಲೋ. ಓ ಬನ್ನಿ ಬನ್ನಿ, ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನೀವು ಡೆಕ್ಕನ್ನೋ ಹಿಂದೂನೋ ಏಷ್ಯನ್ ಏಜೋ?
ಇಲ್ಲ, ಟಿವಿ ಪ್ರೋಗ್ರಾಮ್ ಅಲ್ಲಿ
ಓ, ಟಿವಿ ಪ್ರೋಗ್ರಾಮರಾ? ಯಾವ ಟಿವಿ ನಿಮ್ದು? ಉದಯನ, ಹೃದಯನ, ಝೀನಾ, ಇಲ್ಲ ಸನ್ ಟಿವಿನಾ, ಇಲ್ಲ ರಾಜ ಟಿವಿನ, ರಾಣಿ ಟಿವಿನಾ, ಇಲ್ಲ ಸ್ಟಾರ್ ಪ್ಲಸ್ ಸ್ಟಾರ್ ಮೈನಸಾ?
ಇಲ್ಲ, ನನ್ನ
ಓ ಪಾಪ, ನಿಮ್ಮನ್ನ ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಿದ್ದೀನಿ, ಬನ್ನಿ ಒಳಗ್ ಕೂತ್ಕೊಂಡು ಮಾತಾಡೋಣ.
ಆಕ್ಚುಲಿ ನಾನು ಬಂದಿದ್ದ ಮೈನ್ ಉದ್ದೇಶ ಏನು ಅಂದ್ರೆ,
ನೀವು ನನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀರಾ? ಮತ್ತೆ ಕ್ಯಾಮ್ರಾನೇ ತಂದಿಲ್ಲ? ಓಹೋ, ರಿಹರ್ಸಲ್ಲ? ಪ್ರೇಕ್ಷಕರಿಗೆ ನನ್ನ ಸಂದೇಶ ಏನು ಅಂದ್ರೆ,
ಅದೆಲ್ಲ ಏನು ಬೇಕಿಲ್ಲ. ಅಭಿವ್ಯಕ್ತಿ ಟಾಕ್ ಶೋ ಮಾಡಿದ್ರಲ್ಲ, ಅದರಲ್ಲಿ ನಿಮ್ ಎಡಗಡೆ ಕೂತಿದ್ರಲ್ಲ ಒಬ್ರು ಫೇರ್ ಆಗಿ,
ಓ ಸುಭಾಷಿಣಿ, ಅವಳು ನಾನು ಕ್ಲೋಸ್ ಫ್ರೆಂಡ್ಸ್. ಮಹಾರಾಣೀಸ್ ಕಾಲೇಜ್ನಲ್ಲಿ ನಾವಿಬ್ರು ಒಂದೇ ಬೆಂಚಲ್ಲಿ ಕೂತ್ಕೋತಾ ಇದ್ವಿ. ಕಾಲೇಜಿಗೆ ಬಂಕ್ ಮಾಡಿ ಮಾರ್ನಿಂಗ್ ಶೋಗೆ ಹೋಗ್ತಿದ್ವಿ. ಈ ಟಾಕ್ ಶೋಗೂ ನಾನೇ ಕರ್ಕೊಂಡ್ ಬಂದಿದ್ದು. ಅಫ್ಕೋರ್ಸ್ ಮಾತು ಸಹ ನಾನೇ ಹೇಳ್ಕೊಟ್ಟಿದ್ದು. ನಾವಿಬ್ರು ಅದೆಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂತಂದ್ರೆ,
ನೀವಿಬ್ರು ಕ್ಲೋಸ್ ಅನ್ನೋದನ್ನ ಹೇಗೆ ನಂಬೋದು? I mean, ಏನಾದ್ರು ಪ್ರೂಫ್ ಇದೆ ನಿಮ್ಮ ಹತ್ರ?
ಒಂದ್ ನಿಮಿಷ ಇರಿ. ನೋಡಿ, ಕ್ಲೋಸ್ ಫ್ರೆಂಡ್ಸ್ ಅಲ್ಲದೆ ಇದ್ರೆ ಹೀಗೆ ಫೋಟೋ ತೆಗೆಸ್ಕೊಳಕ್ಕೆ ಯಾಕೆ ಸಾಧ್ಯ?
ಈಗ ನಂಬೋದು. ಕ್ಲೋಸ್ ಫ್ರೆಂಡ್ ಅಂದ್ಮೇಲೆ ಇವ್ರ ಅಡ್ರೆಸ್ ನಿಮ್ಮ ಹತ್ರ ಇರ್ಬೇಕಲ್ಲ.
ಹಾ, ನನಗ್ ಗೊತ್ತಿತ್ತು ನೀವು ಕೇಳ್ತೀರಾ ಅಂತ. ಇರಿ, ನೋಡಿ, ಅವಳನ್ನ ಏರ್ಪೋರ್ಟಿಗೆ ಬಿಡಕ್ ಹೋಗಿದ್ದೆ, ಆಗ ಈ ಕಾರ್ಡ್ ಕೊಟ್ಟು ಹೋದ್ಲು.
ಗೌಹಾಟಿ, ಅಸ್ಸಾಂ ಅಂದ್ರೆ ಸುಭಾಷಿಣಿ ಅವರು ಬೆಂಗಳೂರಲ್ಲಿಲ್ವಾ?
ಓದಿದ್ದು ಬೆಳೆದಿದ್ದೆಲ್ಲ ಇಲ್ಲೇ, ಈಗ ಅಸ್ಸಾಮಲ್ಲಿದ್ದಾಳಷ್ಟೇ.
ಹೋಗಿ ಹೋಗಿ ಆ ಪುಣ್ಯಾತ್ ಕಿತ್ತಿ ಇಲ್ಲೇ ಎಲ್ಲಾದ್ರೂ ಇರ್ಬಾರ್ದಾ? ಅಸ್ಸಾಂ ಸೇರ್ಕೊಂಡ್ಬಿಟ್ಟಿದ್ದಾಳೆ.
ನಾನು ನನ್ನ ಜೀವನದಲ್ಲಿ 50-60 ಮದ್ವೆ ಮಾಡ್ಸಿರ್ಬೇಕು, ಆದ್ರೆ ಈ ರೀತಿ ಹೆಣ್ಣು ಹುಡ್ಕೊಂಡ್ ಬೀದಿ ಬೀದಿ ಓಡಾಡ್ತಿರೋದು ಇದೇ ಮೊದಲನೇ ಸಲ.
ಅಲ್ಲ, ಅಸ್ಸಾಂ ಅಂದ್ರಲ್ಲ, ಅದ್ ಎಲ್ಲಿದೆ?
ಇಲ್ಲೇ ಕೆಂಗೇರಿ ಪಕ್ಕದಲ್ಲಿದೆ. ಸುಮ್ಮನೆ ಸೌತೆಕಾಯಿ ಕತ್ತರಿಸೆ. ಅಲ್ಲಯ್ಯ ಸಂತೋಷ್, ನೀನ್ ಕೇವಲ ಅವಳ ಮುಖಲಕ್ಷಣ ನೋಡಿ ಮದುವೆಗೆ ಒಪ್ಕೊಂಡಿಯಾ? ಇಲ್ಲ, ಅವಳ ವ್ಯಕ್ತಿತ್ವ ವಿಚಾರ ಕೇಳಿ ಒಪ್ಕೊಂಡೆ. ಅಸ್ಸಾಂ ಆದ್ರೇನು, ಆಸ್ಟ್ರೇಲಿಯಾ ಆದ್ರೇನು, ಗೋ ಹೆಡ್.
ಓ, ಗುಂಡಿಗೆ ಬೀಳ್ಸೋದಕ್ಕೆ ಅದು ಏನಾತರು?
ಸಾಕು ಸುಮ್ಮನೆ ನೀನು. ನಿನ್ಗೇನ್ ಗೊತ್ತು ಪ್ರೀತಿ ಪ್ರೇಮ ಮದುವೆ ಅಂದ್ರೆ? ಆ ಒಂಟಿ ಬಡಗಿ, ಸುಂಟ್ರಿ ಗಾಳಿ, ಮದುವೆ ಮುಡ್ಕ.
ಅಂಕಲ್, ಹಪ್ಳ.
ಹಿಂದಿನ ಕಾಲದಲ್ಲಿ ರಾಜ್ಕುಮಾರರು ರಾಜ್ಕುಮಾರಿನ ಹುಡುಕೊಂಡು ಕುದುರೆ ಏರ್ಕೊಂಡು 7 ಪರ್ವತ ದಾಟ್ಕೊಂಡು 7 ಸಮುದ್ರ ಈಜ್ಕೊಂಡು ಆ ದ್ವೀಪಕ್ಕೆ ಹೋಗ್ತಿದ್ರಂತೆ.
ಅಯ್ಯೋ, ಇವನ್ ಇವಾಗ ಹಾರ್ಸ್ ರೈಡಿಂಗ್ ಕಲ್ತು ಸ್ವಿಮ್ಮಿಂಗ್ ಕಲ್ತು ಅಸ್ಸಾಂಗ್ ಹೋಗೋ ಅಷ್ಟೊತ್ತಿಗೆ ಅವಳ ಅಜ್ಜಿ ಆಗಿರ್ತಾಳಷ್ಟೇ.
ನೀನೇನೇ ಹೇಳು, ನೀನ್ ಇಂಟರ್ಸ್ಟೇಟ್ ಲವ್ ತುಂಬಾ ರಿಸ್ಕ್ ಮಾರಾಯ.
ರಿಸ್ಕ್ ತಗೋಬೇಕಪ್ಪ. ನಿಂತರ ಲೋಕಲ್ ಲವ್ ಮಾಡಿದ್ರೆ ಅಡ್ವೆಂಚರ್ ಎಲ್ಲಿರುತ್ತೆ? ನಿನ್ ಕೈಲಿ ಅಡ್ವೆಂಚರ್ ಆಗುತ್ತಾ?
ನೋಡ್ತಾ ಇರಿ, ಈ ತರ ಹುಣ್ಣಿಮೆ ರಾತ್ರಿ ಬೆಳದಿಂಗಳು ಊಟಕ್ಕೆ ಅಮ್ಮನ್ ಕೈ ತುತ್ತಿನಕ್ಕೆ ಅವಳನ್ನ ಕರ್ಕೊಂಡ್ ಬಂದೇ ಬರ್ತೀನಿ. ಏನಂಕಲ್, ನಾನು ಅಸ್ಸಾಂ ಹೋಗ್ತಿದ್ದೀನಿ ಅಂತ ಬೇಜಾರಾ?
ಇಲ್ಲ, ನೀನು ಹೋಗದೆ ಇದ್ರೆ ಬೇಜಾರಾಗುತ್ತೆ. ಒಂಟಿ ಬಾಳು ನರಳಾಟ ಕಣೋ. ಒಂದ್ ಕಾಲಕ್ಕೆ ನಾನು ಒಬ್ಬ ಹುಡುಗಿನ ಪ್ರೀತಿ ಮಾಡಿದ್ದೆ.
ನೀವಾ?
ಸಕಾಲಕ್ಕೆ ಅದನ್ನ ಹೇಳಕ್ಕಾಗದೆ ಅವಳನ್ನು ಕಳ್ಕೊಂಡ್ಬಿಟ್ಟೆ. ಆಮೇಲೆ ಬೇರೆ ಯಾವ ಹುಡುಗಿನೂ ಮದುವೆ ಆಗ್ಬೇಕು ಅಂತಾನೆ ಅನ್ನಿಸ್ಲಿಲ್ಲ. ಸುಮ್ಮನೆ ಎಲ್ಲರೆದುರಿಗೂ ನಾಟಕ ಆಡ್ತೀನಿ ಅಷ್ಟೇ. ನನಗಾಗಿದ್ದು ನಿನಗಾಗ್ಬಾರ್ದು. ನೀ ಯಾವ ಹುಡುಗಿನ ಪ್ರೀತಿ ಮಾಡ್ತೀಯೋ ಅವಳ ಹತ್ರ ಹೋಗು, ಅವಳನ್ನೇ ಮದುವೆ ಆಗು.
Hello,
good morning sir. Creative director Santosh speaking sir.
ನಿಮ್ಮಜ್ಜಿ good morning ಅಂತೆ. ಮಧ್ಯರಾತ್ರಿಲಿ ಫೋನ್ ಮಾಡಿ ಗುಡ್ ಮಾರ್ನಿಂಗ್ ಅಂತಿದ್ಯಾ? ಕ್ರಿಯೇಟಿವ್ ಡೈರೆಕ್ಟರ್ ಅಂತೆ, ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದೀಯಾ? ಯಾರಯ್ಯ ನಿನಗೆ ಇಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡಕ್ ಹೇಳಿದ್ದು?
ನೀವು ಮೊದಲೇ ಹೇಳ್ತೀನಿ ಹೇಳಿದ್ರು ಸರ್.
ಏನಯ್ಯ ವಿಷಯ?
ಬರೀ ಹುಡುಗಾಟನೇ ಲೈಫ್ ಅಲ್ಲ ಸರ್, ಹೊರಗಡೆ ಪ್ರಪಂಚಕ್ಕೆ ನಾವು ಎಕ್ಸ್ಪೋಸ್ ಆಗ್ಬೇಕು ಸರ್.
ಅಯ್ಯೋ, ಅದೇನ್ ಸರಿಯಾಗಿ ಬೊಗಳಯ್ಯ.
ಕನ್ನಡಿಗರು ಮುಂದೆ ಬರ್ಬೇಕು ಸರ್. ಜಯನಗರಿಂದ ಮಲ್ಲೇಶ್ವರಂಗೆಲ್ಲ ಟ್ರಾನ್ಸ್ಫರ್ ಕೇಳಬಾರ್ದು ಸರ್. ಮಲಯಾಳಿಗಳ ತರ ನುಗ್ಬೇಕು ಸರ್.
ಸಂತೋಷ್, ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀಯಾ?
ನೀವು ಡಬಲ್ ಪ್ರಮೋಷನ್ ಕೊಡ್ತಾ ಇದ್ದೀರಾ ಸರ್, ನಾನು ನಾಳೆನೆ ಗವಾಟಿ ಹೋಗ್ತಾ ಇದ್ದೀನಿ ಸರ್.
ನಾಳೆ ಬೇಡ, ಈಗ್ಲೇ ತೊಲಗು.
Thank you sir.
Sir, sir Udyan express ಹೋಯ್ತಾ?
ಆಗ್ಲೇ ಹೋಯ್ತಲ್ಲ.
ಶತಾಬ್ದಿ ಬಂತ ಸರ್?
ಅದು ಸಂಜೆಗಲ್ವೇನ್ರಿ?
ಟಿಪ್ಪು ಎಕ್ಸ್ಪ್ರೆಸ್ ಸರ್
ಬೆಳಗ್ಗೆ ಹೊಟ್ಟೋಯ್ತು ಸ್ವಾಮಿ.
Sir Karnataka express
ಅದು ನಾಳೆ ಬೆಳಗ್ಗೆ.
Shivamogga settle sir.
ಯಾವ ಟ್ರೈನ್ ಹೋಗ್ಬೇಕು ನೀವು?
ನಾನು ಯಾವ ಟ್ರೈನ್ಗೂ ಹೋಗ್ಬೇಕಾಗಿಲ್ಲ ಸರ್, ಈ ಟ್ರ್ಯಾಕ್ ದಾಟಬೇಕು, ಸೇಫಾ ಅಂತ ನೋಡ್ತಾ ಇದ್ದೀನಿ.
<laughs> ಒಳ್ಳೆ ಕತೆ. ಸರಿ ನಡೀರಿ, ಜೊತೆ ದಾಟೋಣ.
ಓಕೆ. ಹಬ್ಬಾ, thank you sir. ನೀವ್ಯಾವ ಕಡೆ?
ಅಸ್ಸಾಂ ಹೊರಟಿದ್ದೀನಿ.
ಅಸ್ಸಾಂಗಾ? ಅಲ್ಲೇನೋ ರಿಸ್ಕ್ ಅಂತಲ್ಲ ಸರ್?
ನಂದೊಂಥರ ಲವ್ ಸ್ಟೋರಿ ಸರ್.
ಲವ್ವಾ? ಹಾಗಾದ್ರೆ ರಿಸ್ಕ್ ತಗೋಬಹುದು. Best of luck sir.
Okay, thanks, bye.
Hello, happy journey.